ತಾಯ್ತನ ಅನ್ನೋದು ಹೆಣ್ಣಿನ ಆ ಜನ್ಮಸಿದ್ಧ ಹಕ್ಕು ನಿಜ. ಆದರೆ ಮದುವೆ ಅನ್ನೋದು ಸಾಮಾಜಿಕ ಬದ್ಧತೆ, ಅದಿಲ್ಲದೆಯೂ ಇರಬಹುದೆಂದು ಒಪ್ಪತಕ್ಕುದೇವೆ. ಆದರೂ ತಂದೆ ಇಲ್ಲದೆ ಮಗುವನ್ನ ಪಡೆಯುವ ನಿರ್ಧಾರಗಳು ಸಮಾಜಕ್ಕೆ ನೀಡುವ ಸಂದೇಶವೇನು ಅನ್ನುವಂತಹ ಪ್ರಶ್ನೆಯನ್ನ ಹುಟ್ಟು ಹಾಕದೇ ಇರೋದು ಅಲ್ವಾ? ಹೆಣ್ಣು ಗಂಡಿನ ಸಹವಾಸ ಬೇಡವೆಂದೋ ಅಥವಾ ಗಂಡು ಹೆಣ್ಣಿನ ಸಹವಾಸವೇ ಬೇಡ ಅಂತನೋ ಜಮಾನದಲ್ಲಿ ನಾವಿದ್ದೇವೆಯೇ ಅನ್ನುವಂತಹ ಆತಂಕ ಇನ್ನೊಂದು ಕಡೆ ಆಗತ್ತೆ. ಕೂಡು ಕುಟುಂಬದಿಂದ ಒಡೆದು ಚೂರಾಗಿ ವಿಭಕ್ತ ಕುಟುಂಬದತ್ತ ಸಾಗಿದ ಕಾಲಮಾನ ಕಳೆದು ಹೋಗಿದೆ. ಗಂಡ ಹೆಂಡತಿ ಮಕ್ಕಳು ಕಲ್ಪನೆಯಲ್ಲಾದ್ರೂ ಮನುಷ್ಯ ಸುಖವಾಗಿದ್ದಾನೆ ಬಿಡು ಅನ್ನೋ ಅಷ್ಟರಲ್ಲೇ ಮಕ್ಕಳೇ ಬೇಡ, ಗಂಡ ಹೆಂಡತಿ ಎನ್ನುವ ಚಿಂತನೆ ಬಂದು ನಿಂತದ್ದನ್ನು ಕಂಡೆವು. ಆದ್ರೆ ಸಿಹಿ ಕಹಿ ಚಂದ್ರು ಅವರ ಮಗಳು ಮಕ್ಕಳೇ ಬೇಡ ಅನ್ನುವಂತಹ ಹೇಳಿಕೆಯನ್ನ ನೀಡಿ ಟ್ರೋಲ್ ಆದದ್ದನ್ನ ಎಲ್ಲರೂ ಕೂಡ ನಾವಿಲ್ಲಿ ನೆನಪಿಸ್ಕೊಳ್ಳೇಬಹುದು. ಈಗ ಹೊಸದೊಂದು ಟ್ರೆಂಡ್, ಗಂಡಿಲ್ಲದೆ ಮಕ್ಕಳೆತ್ತು ಸಾಕುವತ್ತ ಅಭಿವೃದ್ಧಿ ಹೊಂದಿದ ಈ ಚಿಂತನೆಗಳೊಂದಿಗೆ ಸಮಾಜ ಅರಳುತ್ತಿದೆಯೇ? ನಟಿ ಭಾವನಾ ಈ ವಿಷಯದಲ್ಲಿ ಈಗ ಸುದ್ದಿಯಲ್ಲಿರುವ ನಟಿ. ಮದುವೆಯಾಗದೆ ತಂತ್ರಜ್ಞಾನದ ಮೂಲಕ ಅವಳಿ ಮಕ್ಕಳನ್ನ ಪಡೆಯುತ್ತಿರುವಾಗಿ ಘೋಷಿಸಿಕೊಂಡಿದ್ದಾರೆ. ಹೀಗೆ ಕರಣ್ ಜೋಹರ್ ಸಹ ಮದುವೆಯಾಗದೆ ಎರಡು ಮಕ್ಕಳ ತಂದೆಯಾದ್ರು. ಇದು ಕನ್ನಡದಲ್ಲಿ ಹೊಚ್ಚ ಹೊಸ ಸುದ್ದಿಯಷ್ಟೇ. ಆದ್ರೆ ಬಾಲಿವುಡ್ ಮಂದಿ ಇದನ್ನ ಸಾಕಷ್ಟು ಟ್ರೆಂಡ್ ಮಾಡಿ ಸರಗೊಸ್ಸಿ ಮೂಲಕ ಮಕ್ಕಳನ್ನ ಪಡೆದಿರುವುದು ತಿಳಿಯದೇ ಇದ್ದೇ ಇದೆ. ಆರೋಗ್ಯದ ಕಾರಣ ಕೊಟ್ಟು ಸೌಂದರ್ಯವನ್ನ ಕಾಪಾಡುವ ಹುಚ್ಚಾಟದಲ್ಲಿ ರಕ್ತ ಮಾಂಸ ಬಸಿಯದೆ ಸುಸ್ತಿಲ್ಲದೆ ಅಮ್ಮ ಅಪ್ಪ ಆದವರೇ ಹೆಚ್ಚು. ಆದರೆ ಇವೆಲ್ಲ ಎಷ್ಟರ ಮಟ್ಟಿಗೆ ಸರಿ? ಇವರೆಲ್ಲ ಈ ಪೀಳಿಗೆಗೆ ಅಥವಾ ಮುಂಬರುವಂತಹ ಪೀಳಿಗೆಗೆ ನೀಡುತ್ತಿರುವಂತಹ ಸಂದೇಶದ ಬಗ್ಗೆ ಕಳವಳವಾಗ್ತಿದೆ. ನಮ್ಮ ಮನೆಯ ಮಕ್ಕಳು ನಾಳೆ ಇಂತಹದ್ದೇ ನಿರ್ಧಾರಕ್ಕೆ ಬಂದ್ರೆ ಆಶ್ಚರ್ಯವೇನಿಲ್ಲ ಬಿಡಿ. ಸಂದಿಗ್ಧ ಪರಿಸ್ಥಿತಿಗೆ ಬಳಸಬೇಕಾದ ಇಂತಹ ತಂತ್ರಜ್ಞಾನ ಮುಖ್ಯ ವಾಹಿನಿಗೆ ಬಂದು ನಿಂತರೆ ಪ್ರಕೃತಿಯ ವಿರುದ್ಧ ತೊಡೆತಟ್ಟಿ ನಿಂತಿದಂತೆಯೇ ಅಲ್ಲವೇ? ಇತ್ತೀಚಿನ ಅಧಿಕ ಶಿಕ್ಷಿತ ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಮ್ಯಾಚ್ ಮಾಡಿ ಮದುವೆ ಮಾಡುವುದು ದೊಡ್ಡ ತಲೆನೋವಾಗಿರುವ ಸಂದರ್ಭಗಳೊಂದಿಗೆ ಕೂಡಿ ಬಾಳುವ ಸಂಯಮ ತೋರಿ ಹೋಗುತ್ತಿರುವ ಕಾಲದಲ್ಲಿ ಇಂತಹ ನಿರ್ಧಾರಗಳು ಎಳೆಯ ಮನಸ್ಸುಗಳನ್ನ ಬೇರೆಯದೇ ಆಲೋಚನೆಗೆ ತಳ್ಳುವುದರಲ್ಲಿ ಸಂಶಯವೇ ಇಲ್ಲ. ಇವರೇನು ಮಾಡಿಕೊಂಡರೂ ಮಾಧ್ಯಮದ ಮೂಲಕ ಪ್ರಚಾರಕ್ಕೆ ನಿಲ್ಲದಿಗದರೆ ಸಮಾಜ ಸುರಕ್ಷಿತವಾಗ್ತಿತ್ತು. ಇದು ನನ್ನ ಖಾಸಗಿ ವಿಷಯ ಅಂತ ಮೂಗು ಮುರಿಯುವುದಾದ್ರೆ ನೀವ್ಯಾಕೆ ಮಾಧ್ಯಮಗಳ ಮುಂದೆ ಡಂಗೂರ ಸಾರ್ತೀರೋ ಅದಂತೂ ನಮಗಂತೂ ಗೊತ್ತಿಲ್ಲ. ಇನ್ನು ಕೆಲವರು ಕೇಳಬಹುದು, ಗಂಡನನ್ನ ಹೆಂಡತಿಯನ್ನ ಕಟ್ಕೊಂಡು ಯಾರು ಆರಾಮಾಗಿದ್ದಾರೆ? ಅಲ್ಲೆಲ್ಲೋ ವರದಕ್ಷಿಣೆಗೆ ಹೆಣ್ಬಲಿ ಆಗ್ತಿದ್ದಾಳೆ, ಇಲ್ಲೆಲ್ಲೋ ಮದುವೆಯಾಗಿ ಸುಖವಾಗಿರದೆ ನರಳುತ್ತಿದ್ದಾಳೆ, ಹೀಗೆ ಇತ್ಯಾದಿ ಇತ್ಯಾದಿ ಘಟನೆಗಳನ್ನ ನೆನಪಿಸಿ ಸಮರ್ಥಿಸಬಹುದು. ಆದ್ರೆ ಇದು ಪ್ರಕೃತಿಯ ನಿಯಮ ಅಲ್ವಾ? ಗಂಡು ಹೆಣ್ಣೆಂಬ ಎರಡು ಜೀವಗಳ ಸಹಬಾಳ್ವೆಗೆ ಸಮಾಗಮಕ್ಕೆ ನಾಂದಿಯಾಡುವ ಪದ್ಧತಿ ನಮ್ಮ ಹಿಂದೂ ಧರ್ಮದಲ್ಲಿದೆ. ಅದಷ್ಟೇ ಅಲ್ಲದೆ ನಮ್ಮ ಭಾರತೀಯರದ್ದು ಸಹ ಅಷ್ಟೇ. ಇದನ್ನೇ ನಿಮ್ಮ ಯಾವುದೋ ಸಮರ್ಥನೆ ಕಾರಣಗಳಿಗೆ ರದ್ದತಿ ಮಾಡಿಕೊಂಡು ಸೆಲೆಬ್ರಿಟಿಯಾದ ನೀವೊಬ್ಬರು ಜಯಿಸಿ ಬಿಡಬಹುದು. ಆದ್ರೆ ಮುಂದಿನ ಪೀಳಿಗೆ ಇಂಥ ಹುಚ್ಚಾಟಕ್ಕಿಳಿದರೆ ಎಲ್ಲರೂ ನೆಮ್ಮದಿಯಿಂದಿರೋದಕ್ಕೆ ಸಾಧ್ಯನಾ? ಜೈವಿಕ ಚಕ್ರವೇ ಹಾಳಾದೀತಲ್ಲವೇ? ಹುಟ್ಟು ಮಕ್ಕಳನ್ನ ನೀವೇನು ತಂದೆ ತಾಯಿ ಇಬ್ಬರು ಹಾಗೆ ಬೆಳೆಸುವಿರಾ? ಆದರೆ ಆ ಹುಟ್ಟುವ ಮಕ್ಕಳಿಗೆ ಅಪ್ಪನ ಪ್ರೀತಿ ಬೇಡ್ವಾ? ಸಮಾಜ ಕೇಳುವ ಪ್ರಶ್ನೆಗೆ ಉತ್ತರ ನೀಡುತ್ತಲೇ ಇರಬೇಕಲ್ವಾ? ಆದಾಗ್ಯೂ ಆ ಮಕ್ಕಳ ತಂದೆ ಪ್ರೀತಿ ಪಡೆಯುವ ಸ್ವಾತಂತ್ರ್ಯವನ್ನ ನೀವು ಕಸಿದುಕೊಂಡ್ರಿ ಅಂತ ಆಗಲ್ವಾ? ಹಾಗಿದ್ರೆ ದಯಮಾಡಿ ಯುವ ಪೀಳಿಗೆಯವರು ಇವರ ಈ ಹುಚ್ಚಾಟಗಳನ್ನ ಅನುಸರಿಸದಿರಿ.